ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಒಂದು ಬೋಟ್ ನೆಕ್ಕು ಸಿಂಪಲ್ಲಾಗಿ ಯಾವ ಥರ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಬ್ಲೌಸ್ ಲೆಂತ್ ಬಂದು ಹದಿಮೂರು, ಶೋಲ್ಡರ್ ಬಂದು ಏಳು. ನಾನು ಆವಾಗಲೇ ಲೈನಿಂಗಲ್ಲಿ ನೆಕ್ ಡಿಸೈನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ ಡಿಸೈನ್ ಮಾರ್ಕ್ ಮಾಡಿಕೊಂಡು ನೋಡಿ, ಬ್ಲೌಸ್ ಪೀಸ್ ಮೇಲೆ ಲೈನಿಂಗ್ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ ಸೀದಾ ಹಾಕ್ಕೊಂಡಿದ್ದೀನಿ, ಲೈನಿಂಗ್ನ ಉಲ್ಟಾ ಹಾಕ್ಕೊಂಡಿದ್ದೀನಿ. ನಾನು ಗುಂಡು ಸೂಜಿ ತೊಗೊಳ್ತೀನಿ, ಯಾಕಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂತ ನಾನು ಸ್ವಲ್ಪ ಗುಂಡು ಸೂಜಿ ಫುಲ್ ನಾಲ್ಕು ಕಡೆಯೂ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ಇದು. ಇದಕ್ಕೆ ಬೇಕಾದ್ರೆ ಕ್ಯಾನ್ವಾಸ್ ಕೂಡ ಹಾಕ್ಕೊಳ್ಬೋದು. ನಾನು ಕ್ಯಾನ್ವಾಸ್ ಹಾಕ್ಕೊಳ್ತಾ ಇಲ್ಲ, ಇದಕ್ಕೆ ಹಾಗೇ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರೆಡಿ ಡೋರಿ ಹೊಲ್ಕೊಂಡಿದ್ದೀನಿ. ನಾನು ಅದೇ ಬಟ್ಟೆಯಲ್ಲಿ ರೆಡಿ ಡೋರಿ ಮೊದಲೇ ಹೊಲ್ದಿಟ್ಕೊಂಡಿದ್ದೀನಿ ನಾನು. ಇವಾಗ ಸ ಒಂದು ಸಣ್ಣದಾಗಿ ಸ್ಟಿಚಿಂಗ್ನ ಸ್ವಲ್ಪ ಸಣ್ಣನೇ ಇಟ್ಕೊಳ್ತೀನಿ, ಇಟ್ಕೊಂಡು ಹೊಲ್ಕೊಳ್ತೀನಿ ನಾನು. ನೋಡಿ, ರೆಡಿ ಡೋರಿನ ನೋಡಿ, ಅದು ಸೆಂಟ್ರಿಗಿಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು ಅದನ್ನು. ಅದು ನೆಕ್ಕು, ಇದು ಬೋಟ್ ನೆಕ್ಕು. ಇದು ಕಸ್ಟಮರು ನಮಗೆ ಇದೇ ಥರನೇ ನೆಕ್ ಬೇಕು ಅಂತ ಹೇಳಿದರು. ಡೋರಿನೂ ಸ್ವಲ್ಪ ಉದ್ದ ಬೇಕು ಅಂತ ಹೇಳಿದರು. ಡೋರಿಗೆ ಮೂರು ಫ್ಲವರ್ ಬರುತ್ತೆ ಬೆಲ್ಲಲ್ಲಿ ಗಂಟೆ ಥರ ಶೇಪಲ್ಲಿ. ಅದಕ್ಕೆ ನಾನು ಡೋರಿನೂ ಸ್ವಲ್ಪ ದೊಡ್ಡದಾಗಿ ಹೊಲ್ಕೊಂಡಿದ್ದೀನಿ ನಾನು. ಇದಕ್ಕೆ ಕ್ಯಾನ್ವಾಸನ್ನು ಅದೇ ಥರ ಶೇಪು ಕಟ್ಟಿಂಗ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಬೋದು ಕ್ಯಾನ್ವಾಸು. ಮತ್ತು ಅದನ್ನು ಎಮ್ಮಿಂಗ್ ಮಾಡಬೇಕಾಗತ್ತೆ ಅದು, ಇಲ್ಲಾಂದರೆ ಲೈನಿಂಗ್ನ ಎರಡು ತೊಗೊಳ್ಬೇಕಾಗತ್ತೆ. ಬ್ಯಾಕ್ ನೆಕ್ ಎರಡು ತೊಗೊಳ್ಬೇಕಾಗತ್ತೆ. ನೆಕ್ ತೊಗೊಂಡು ಒಂದಕ್ಕೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ, ಮತ್ತು ಇನ್ನೊಂದಕ್ಕೆ ಇದಕ್ಕೆ ಲೈನ್ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡಿಕೊಂಡು ಆ ಕ್ಯಾನ್ವಾಸ್ನ ಅದು ಅದಕ್ಕೆ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಸ್ಟಿಚಿಂಗ್ನ ಎರಡು ಸರ್ತಿ ಹಾಕ್ಕೊಳ್ತೀನಿ. ನಾನು ಸ್ಟಿಚಿಂಗ್ ಸಣ್ಣ ಹಾಕ್ಕೊಳ್ತೀನಿ, ಮತ್ತು ಎರಡು ಸರ್ತಿ ಹಾಕ್ಕೊಳ್ತೀನಿ ನಾನು. ಇದು ಸ್ವಲ್ಪ ಏನು ಏನು ಅಂದರೆ ಫಸ್ಟು ನಾವು ಒಂಚೂರು ಹೆಚ್ಚು ಕಮ್ಮಿ ಆಗಿದ್ರೂ ಎರಡನೇ ಸರ್ತಿಗೆ ಕ್ಲೀನಾಗಿ ನಾವು ಶೇಪ್ ಕ್ಲೀನಾಗಿ ಮಾಡ್ಕೊಳ್ಬೋದು. ಫಸ್ಟೇ ಮಾಡ್ಕೊಂಡಿರ್ತೀರಿ, ಆದರೂ ಇನ್ನೊಂದು ಸರ್ತಿ ನಾನು ಹಾಕ್ಕೊಳ್ತೀನಿ. ನಾನು ಅಕಸ್ಮಾತ್ ಏನಾದರೂ ಬಿಚ್ಕೊಳ್ಬಾರ್ದು ಅಂತ ಅದಕ್ಕೆ ನೋಡಿ ಅಲ್ಲಿ ಅಲ್ಲೊಂದು ಸ್ವಲ್ಪ ರಫಿಂಗ್ ಹೊಡಿಬೇಕು, ಅದಕ್ಕೆ ಹೊಡಿತಾ ಇದ್ದೀನಿ ನಾನು ಇವಾಗ. ನೋಡಿ, ಈಗೆಲ್ಲ ಕ ಆಯಿತು. ಗುಂಡು ಸೂಜಿ ಎಲ್ಲ ತಕ್ಕೊಳ್ತೀನಿ ನಾನು. ಇವಾಗೆಲ್ಲನೂ ಅದು ಕಚ್ಚೆ ಎಲ್ಲನೂ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಇದು ರೌಂಡ್ ಮೇಲೆ ಕಟ್ಟೋದು ಬರುತ್ತೆ, ಕೆಳಗಡೆ ರೌಂಡ್ ಶೇಪಲ್ಲಿ ಬರುತ್ತೆ ಇದು. ಇದು ಬೋಟ್ ನೆಕ್ ಬ್ಲೌಸ್ ಇದು. ಕಸ್ಟಮರು ನಮಗೆ ಈ ಥರನೇ ಮಾಡಿಕೊಡಿ ಅಂತ ಹೇಳಿದರು ಸಿಂಪಲ್ಲಾಗಿ. ಅದಕ್ಕೆ ಇದು ಯಾವ ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ ನಾನು. ಬೋಟ್ ನೆಕ್ಕಲ್ಲಿ ತುಂಬ ಡಿಸೈನ್ಸ್ಗಳು ಹೊಲ್ದಿದ್ದೀನಿ ನಾನು ಆಲ್ರೆಡಿ, ಆಲ್ರೆಡಿ ಹೊಲ್ದು ತೋರಿಸಿದ್ದೀನಿ ನಾನು ನಿಮಗೆ. ಅಂದರೆ ಡಿಸೈನ್ಸ್ ತೋರಿಸಿದ್ದೀನಿ, ಈ ಥರ ಹೊಲ್ದಿದ್ದೀನಿ ಅಂತ ತೋರಿಸಿದ್ದೀನಿ ನಾನು. ಆದರೆ ಯಾವ ಥರ ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದು ತೋರಿಸಿರ್ಲಿಲ್ಲ ನಾನು. ಅದಕ್ಕೆ ಇದು ಬೋಟ್ ನೆಕ್ ಡಿಸೈನ್ ಒನ್ ಅಂತ ಹೆಡ್ಲೈನ್ಸ್ ಕೊಟ್ಟಿದ್ದೀನಿ ನಾನು. ಬೇರೆ ಬೇರೆ ಬೋಟ್ ನೆಕ್ಗಳು ಬಂದಾಗ ಅದೇ ಒನ್ ಟೂ ತ್ರೀ ಆ ಥರ ಕೊಡೋಣ ಅಂತ. ಈಗ ವರ್ಕು ಬ್ಲೌಸುಗಳು ಹಾಗೆ ಮಾಡಿ ಹಾಗೆ ಮಾಡಿಲ್ಲ ನಾನು, ಹಾಗೆ ಸುಮ್ಮನೆ ಒಂದು ಅಂದಾಜು ಮೇಲೆ ಹಾಕಿದ್ದೀನಿ. ಆದ್ದರಿಂದ ಅದೆಷ್ಟು ವರ್ಕ್ ಮಾಡಿದ್ದೀನಿ ಅಂತಲೇ ಕೌಂಟ್ ಮಾಡಬೇಕಾಗ್ತದೆ, ಹಂಗಾಗ್ತದೆ ಇವಾಗ. ಅದಕ್ಕೆ ಬೋಟ್ ನೆಕ್ಕು ನಾರ್ಮಲ್ ನೆಕ್ಕುಗಳು ಆ ಆ ಥರ ಮಾಡೋದ್ರಿಂದ ಒಂದು ಎರಡು ನಂಬರ್ ಹಾಕ್ಕೊಳ್ತೀನಿ ನಾನು ಇವಾಗ. ಇವಾಗ ನೋಡಿ, ಅದ್ರ ಮೇಲೆ ಒಂದು ಕಿನಾರಿ ನ್ಯಾಚೆಲ್ಲ ಒಡ್ಕೊಂಡಿರ್ತೀನಿ ನಾನು, ಅದ್ರ ಮೇಲೆ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡಾಗ ಅದು ನಾವು ಯಾವ ಥರ ಹೊಲ್ದಿರ್ತೀರೋ ಅದೇ ಥರನೇ ತೋರಿಸುತ್ತೆ ನೋಡಿ. ಇದು ಇದು ತುಂಬ ಬೇಗ ಮಾಡ್ಕೊಳ್ಬೋದು ಬೋಟ್ ನೆಕ್ ಇದು. ನೋಡಿ, ನಾನು ಲೈನಿಂಗ್ ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೆ. ಬ್ಲೌಸ್ ಪೀಸು ಸರಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡಿಟ್ಕೊಂಡಿರ್ತೀನಿ. ಅದಕ್ಕೆ ಅದಕ್ಕೆ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಸ್ಟಿಚಿಂಗ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ ಕಚ್ಚನ್ನೆಲ್ಲನೂ. ಈ ಥರ ಮಾಡ್ಕೊಳ್ಳೋದ್ರಿಂದ ಬಟ್ಟೆಗಳು ಲೈನಿಂಗ್ ಮೇಲುಗಡೆ ಬ್ಲೌಸ್ ಪೀಸ್ ಬಟ್ಟೆ ಆ ಕಡೆ ಈ ಕಡೆ ಜರುಗಲ್ಲ, ಕ್ಲೀನಾಗಿ ಕುತ್ಕೊಳ್ಳುತ್ತೆ ಲೈನಿಂಗಿಗೂ ಮತ್ತು ಬ್ಲೌಸ್ ಪೀಸ್ಗೂ. ಈಗ ನೋಡಿ, ಈಗ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕೆಳಗಡೆ ನಾನು ಹಾಗೆ ಬಿಟ್ಬಿಟ್ಟಿದ್ದೆ. ಇವಾಗ ಅದಕ್ಕೆ ಲೈನಿಂಗ್ ಪೀಸಲ್ಲಿ ಲೈನಿಂಗ್ ಪೀಸ್ ಇತ್ತಲ್ವ ವೈಟ್ ಕಲರು, ಅದರಲ್ಲಿ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು, ಅದು ಅಷ್ಟು ದೊಡ್ಡದು ಇರಲಿಲ್ಲ, ಅದಕ್ಕೆ ಎರಡು ಪೀಸ್ ತೊಗೊಂಡು ಅಟ್ಯಾಚ್ ಮಾಡಿಕೊಂಡು ಅದು ಫೋಲ್ಡಿಂಗ್ ಮಾಡ್ತೀನಿ ನಾನು ಇವಾಗ. ಇದು ಬೋಟ್ ನೆಕ್ಕಲ್ಲಿ ತುಂಬ ಈಸಿ ಮೆಥಡ್ ಇದು. ಅಂದರೆ ಇದು ಸಿಂಪಲ್ ಬೋಟ್ ನೆಕ್ ಇರೋದ್ರಿಂದ ಬೇಗ ಮಾಡ್ಕೊಳ್ಬೋದು. ಬೋಟ್ ನೆಕ್ಕುಗಳು ಸ್ವಲ್ಪ ಶೇಪುಗಳು ಏನಾದರೂ ಬಂದಾಗ ನಾವು ಅದು ಕ್ಯಾನ್ವಾಸ್ ಹಾಕಲೇಬೇಕಾಗತ್ತೆ. ಈ ಥರ ರೌಂಡು ಡಾಟ್ಸು ಆ ಥರ ಏನಾದರೂ ಬೋಟ್ ನೆಕ್ ಬಂದರೆ ಕ್ಯಾನ್ವಾಸ್ ಹಾಕೋದು ಏನು ಬೇಡ, ಹಂಗೆ ಡೈರೆಕ್ಟಾಗಿ ಇದೇ ಥರ ಮಾಡ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಬೋಟ್ ನೆಕ್ಕಲ್ಲೇ ಸ್ವಲ್ಪ ಡಿಸೈನ್ಗಳು ಬರ್ತದೆ ನೋಡಿ. ಅವ್ರ ಕಸ್ಟಮರು ನಮಗೆ ಬ್ಯಾಕಲ್ಲಿ ಇದೇ ಥರ ಬೇಕು ಅಂತ ಹೇಳಿದರು. ಇವರು ಒಂದು ಸ್ವಲ್ಪ ಕಮ್ಮಿನೂ ಆಗೋಂಗಿಲ್ಲ, ಜಾಸ್ತಿನೂ ಆಗೋಂಗಿಲ್ಲ, ಅವ್ರಿಗೆ ಕರೆಕ್ಟಾಗಿರ್ಬೇಕು ಇವರಿಗೆ. ಅದಕ್ಕೆ ನೋಡ್ಕೊಳ್ತಾ ಇದ್ದೆ, ಅಳತೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇದ್ದೆ. ಇದು ನೋಡಿ, ಲೈನಿಂಗ್ನ ಫೋಲ್ಡಿಂಗ್ ಮಾಡಿಕೊಂಡು ನಾನು ಹಂಗೆ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ. ಕೆಳಗಡೆ ಈ ಥರ ಒಂದು ಸ್ವಲ್ಪ ಬಟ್ಟಿ ಕೊಟ್ಟು ಹೊಲಿಯೋದ್ರಿಂದ ನೆಕ್ಕು ಸ್ಟಿಫಾಗಿ ಬ್ಯಾಕ್ ಕೆಳಗಡೆ ನೆ ಕೆಳಗಡೆ ಸೊಂಟ ಸುತ್ತಳತೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಇದು. ನೋಡಿ, ಫುಲ್ಲು ರೆಡಿ ಆಯ್ತು ಇವಾಗ ಇದು. ಇದು ಡಾಟ್ ಇಟ್ಕೊಳ್ತೀನಿ ನಾನು, ಎಷ್ಟು ಬೇಕು ಮಾರ್ಕ್ ಮಾಡಿಕೊಂಡು ಒಂದು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಅಗಲ ನಾಲ್ಕು ಇಂಚು ಉದ್ದ ಮೂರು ಇಂಚು ಇಟ್ಕೊಂಡು ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಡಾಟು ಇಟ್ಕೊಳ್ಳೋದ್ರಿಂದ ಶೇಪು ಹಿಂದೆಗಡೆ ನೆಕ್ಕು ಕ್ಲೀನಾಗಿ ಕುತ್ಕೊಳ್ಳುತ್ತೆ ಇದು. ಇದು ಇದು ಸ್ಯಾರಿ ಕೊಡಲಿಲ್ಲ ನನಗೆ ಇವರು, ಬ್ಲೌಸ್ ಪೀಸ್ ಮಾತ್ರ ಕೊಟ್ಟರು. ಇದು ಸೀರೆ ಯಾವ ಕಲರ್ ಇದೆ ಗೊತ್ತಿಲ್ಲ. ಇದು ಒಂದೊಂದು ಸೀರೆ ಒಂದು ಒಂದು ಕಲರ್ ಬರುತ್ತೆ, ಈಗ ಬ್ಲೌಸ್ ಪೀಸು ಒಂದು ಕಲರ್ ಬರುತ್ತೆ ನೋಡಿ. ಈಗ ಡೋರಿ ಎಲ್ಲ ಕಟ್ಟಿದ್ನಲ್ವ, ಅದಕ್ಕೆ ಡೋರಿಗೆ ಮೂರು ಮೂರು ಫ್ಲವರ್ ನಾನು ಯಾವ ಥರ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ. ಇದು ಒಂದೂವರೆ ಮೀಟರಷ್ಟು ಇದನ್ನು ತೊಗೊಂಡಿದ್ದೆ ಡೋರಿ ಕಟ್ಟೋಕ್ಕೆ ದಾರ ಪೀಸನ್ನು. ಇದು ಮೂರು ಫ್ಲವರ್ ಬರುತ್ತಲ್ವ, ಮೂರು ಫ್ಲವರ್ ಬರೋದಕ್ಕೆ ಸ್ವಲ್ಪ ಲೆಂತ್ ಉದ್ದನೇ ತೊಗೊಂಡಿದ್ದೆ ನಾನು ಇವಾಗ ಇದನ್ನು. ನೋಡಿ ಈಗ ಫುಲ್ಲು ಈ ಥರ ರೆಡಿ ಆಗಿದೆ, ಯಾವ ಥರ ಬಂದಿದೆ ಅಂತ ನೋಡಿ. ವೀಡಿಯೋ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಆಗಲೇ ತೊಗೊಂಡು ಫೋಟೋ ತೋರಿಸ್ದೆ, ಈಗ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಗಳು ಸರಿಯಾಗಿ ಬರ್ತಿದೆಯಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.